ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸ್ತ್ರೀಗೆ ಮಕ್ಕಳು ಜನಿಸಿದಂತಹ ಸಂದರ್ಭದಲ್ಲಿ ಶರೀರದಲ್ಲಿ ನ್ಯೂನತೆಗಳು ಮತ್ತು ಮಾನಸಿಕ ನ್ಯೂನತೆಗಳ ಜೊತೆ ಜೊತೆಗೆ ಕುಟುಂಬದಲ್ಲೂ ಕೂಡ ಕಷ್ಟ ಕಾರ್ಪಣ್ಯಗಳು ಉಂಟಾಗಲು ಕಾರಣ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮಕ್ಕಳು ಹುಟ್ಟಿದಂತಹ ಸಂದರ್ಭದಲ್ಲಿ ತಂದೆ ತಾಯಿಗೆ ಕಷ್ಟ, ಕುಟುಂಬದವರಿಗೆ ಕಷ್ಟ, ಆಸ್ತಿಗೆ ಹಾನಿ, ಹೆಸರು ಕೀರ್ತಿಗೆ ಹಾನಿ ಅಥವಾ ಇನ್ನಿತ್ಯಾದಿ ರೂಪಗಳಲ್ಲಿ ಶತ್ರುಗಳ ರಚನೆ, ಕಷ್ಟಗಳ ಚಕ್ರವ್ಯೂಹ ಈ ರೀತಿಯಾಗಿ ಯಾಕೆ ನಿರ್ಮಾಣ ಆಗತ್ತೆ? ಇದಕ್ಕೆ ಕಾರಣ ಏನು? ಹುಟ್ಟಿದಂಥ ಮಗುವು ಅಥವಾ ಆ ಮಗುವಿಗೆ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳು ಅಥವಾ ಆ ತಂದೆ ತಾಯಿಗಳಿಗೆ ಆಧಾರವಾಗಿರ್ತಕ್ಕಂಥ ಕುಟುಂಬದ ಸದಸ್ಯರು ಅಥವಾ ಅವರ ತಂದೆ ತಾಯಿಗಳು ಅಥವಾ ಅವರ ಪೂರ್ವಜರು ಯಾರು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಲಭ್ಯ ಇದೆ. ನಕಾರಾತ್ಮಕ ಆತ್ಮದ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಹಣಕಾಸಿನ ಸಮಸ್ಯೆ ನಿವಾರಣೆ. ಎರಡು ರೀತಿಯಾಗಿ ಆಯಿಲ್ ಆತ್ಮ ಸಮಸ್ಯೆ ಇದ್ದರೆ ಅದರ ಸಮಸ್ಯೆ ನಿವಾರಣೆಗೆ ಇದೇ ನಂಬರ್ಗೆ ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಸದುಪಯೋಗ ಪಡೆಯಬಹುದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಜೊತೆಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಇಚ್ಛೆಗಳ ಪೂರ್ತಿಗಾಗಿ ಹಾಗೆ ಸಮಸ್ಯೆಗಳ ನಿವಾರಣೆಗಾಗಿ ಈ ಒಂದು ಯಂತ್ರಗಳ ರಚನೆ ಕೂಡ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಭಾರತದ ಕಾನೂನು ಇಂಡಿಯನ್ ಲಾ ಚಾನೆಲ್ ಕೂಡ ಇದೆ. ಆಸಕ್ತರು ಕಾನೂನಾತ್ಮಕ ವಿಷಯಗಳನ್ನು ವೀಕ್ಷಿಸಬಹುದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಯಾವುದೋ ಸ್ತ್ರೀಗೆ ಮಕ್ಕಳು ಜನಿಸಿದ ನಂತರದಲ್ಲಿ ದೇಹದಲ್ಲಿ ಅಂಗವೈಫಲ್ಯಗಳು ಉಂಟಾದ್ರೆ ಕಾರಣ ಏನು? ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಒಂದು, ಅವರ ಕುಟುಂಬದಲ್ಲಿ ಶಾಪಗ್ರಸ್ತ ಸ್ಥಿತಿ ಮತ್ತು ವಾಮಾಚಾರದ ಸ್ಥಿತಿ ಇದ್ರೆ ಅದು ಕೂಡ ಆ ಸೊಸೆಗೆ ಅಥವಾ ಹೆಣ್ಮಗಳಿಗೆ ಕೂಡ ಕಾರಣ ಆಗಿರುತ್ತೆ, ತೊಂದರೆ ಕೊಡ್ತಕ್ಕಂಥ ಕಾರಣ. ಹುಟ್ಟುವ ಮುಂಚೆ, ಮಗು ಹುಟ್ಟುವ ಮುಂಚೆ ಅಂತ ಸಂದರ್ಭದಲ್ಲಿ, ಅಂದ್ರೆ ಆ ಮಗು ಬೆಳವಣಿಗೆ ಒಂಬತ್ತು ತಿಂಗಳುಗಳ ಸಂದರ್ಭದಲ್ಲಿ ಅಥವಾ ಮಗು ಹುಟ್ಟುವ ಕೆಲ ತಿಂಗಳುಗಳಲ್ಲಿ ಅದೋಷ, ಶಾಪ, ಪಾಪ, ತಾಂತ್ರಿಕ ಇತ್ಯಾದಿ ಸಮಸ್ಯೆಗಳ ಕಾರಣದಿಂದ ಆತ್ಮಗಳು ಆ ಸ್ತ್ರೀಯ ದೇಹ ಪ್ರವೇಶಿಸ್ತಕ್ಕಂಥದ್ದು ಅಥವಾ ಬಾಧೆ ಕೊಡ್ತಕ್ಕಂಥ ಸಾಧ್ಯತೆಗಳು ನೂರಲ್ಲಿ ನೂರು ಪ್ರತಿಶತ.
ಯಾವಾಗ ಅಂತಹ ಸಮಸ್ಯೆಗಳು ಆ ಸ್ತ್ರೀಗೆ ಉತ್ಪನ್ನವಾಗಿ ಮಗು ಜನಿಸಿದಂಥ ಸಂದರ್ಭದಲ್ಲಿ ಆ ಮಗು ಕೂಡ ದೋಷದಿಂದ ಕೂಡಿರ್ತಕ್ಕಂಥದ್ದೇ ಹೆಚ್ಚಿರುತ್ತೆ. ಯಾವಾಗ ದೋಷದಿಂದ ಕೂಡಿರ್ತಕ್ಕಂಥ ಜೀವ ಹುಟ್ಟಿದೆ, ಆ ಕಾರಣದಿಂದ ಸ್ತ್ರೀಗೆ ಸೊಂಟದಲ್ಲಿ ಬಾಧೆಗಳು, ದೃಷ್ಟಿಯಲ್ಲಿ ಬಾಧೆ, ಅಥವಾ ಕೈ ಕಾಲುಗಳಲ್ಲಿ ಹೆಳವುತನ, ಅಂದ್ರೆ ನರಗಳು ಟ್ವಿಸ್ಟ್ ಆಗ್ತಕ್ಕಂಥದ್ದು, ಅಥವಾ ಕಾಲುಗಳ ಸೆಳೆತ ಸೆಳೆತ, ಕೈಕಾಲುಗಳು ಊದುವಿಕೆ, ಶರೀರ ಊದುವಿಕೆ ಮತ್ತು ಜೀವದಲ್ಲಿ ಅಶಕ್ತ ನಿಶಕ್ತಿ ಸ್ಥಿತಿ, ಮರೆವು ಇತ್ಯಾದಿ ಕಾರ್ಯಗಳು ಇತ್ಯಾದಿ ಘಟನೆಗಳು ನಿರ್ಮಾಣ ಆಗ್ತದೆ. ಇದಕ್ಕೆ ಒಂದು ಸ್ತ್ರೀ ಆ ಕುಟುಂಬದಲ್ಲಿ ಆಗ್ತಕ್ಕಂಥ ಘಟನೆ, ಎರಡನೇದಾಗಿ ಮುಖ್ಯವಾಗಿ ಸ್ತ್ರೀ ಕೂಡ ಮುಖ್ಯ ಕಾರಣ ಇರ್ತಾಳೆ. ಹುಟ್ಟತಕ್ಕಂಥ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ದೋಷ ಸುಖವಾಗಿದ್ದಾಗ ಜಾಸ್ತಿ ಬಾಧಿಸೋದಿಲ್ಲ. ಮಕ್ಕಳು ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ, ಬೆಳವಣಿಗೆ ಸಂದರ್ಭದಲ್ಲಿ, ಶಿಕ್ಷಣವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸ್ತ್ರೀಗೆ ಮಗು ಜನಿಸ್ತಕ್ಕಂಥ ಸಂದರ್ಭ ಏನಿದೆ ಅಷ್ಟು ಪೈನು ತೊಂದರೆ ಇರೋದಿಲ್ಲ. ಬದಲಿಗೆ ಯಾವ್ದಾದ್ರೂ ಒಬ್ಬ ಮನುಷ್ಯನನ್ನ ಆಕ್ಸಿಡೆಂಟ್ ಆಗಿತ್ತು ಆಗಿಲ್ವೋ ರೋಗಗಳಿತ್ತು, ಆಪರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಾಧಿಸುತ್ತೆ. ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ ಆ ರೀತಿಯಾಗಿ ಬಾಧಿಸುತ್ತೆ. ಆಪರೇಷನ್ ಸಂದರ್ಭ ಕಷ್ಟದಾಯಕ, ಏಕೆಂದ್ರೆ ದೇಹ ಹೆಲ್ಪ್ಲೆಸ್, ಆ ಟೈಮ್ ಜೀವ ಹೆಲ್ಪ್ಲೆಸ್. ಕೈಕಾಲುಗಳನ್ನ ಕಟ್ಟಿರ್ತಾರೋ, ಏನ್ ಮಾಡಿರ್ತಾರೋ, ಹೇಗೆ ಹೇಗೆ ಆಪರೇಷನ್ ಮಾಡ್ತಾರೋ, ಆ ಟೈಮ್ ಜೀವ ಸ್ವತಂತ್ರವಾಗಿರೋದಿಲ್ಲ. ಅಂತ ಸಂದರ್ಭದಲ್ಲಿ ತುಂಬ ಬಾಧೆ ಮತ್ತು ಬಲು ಬಾಧೆ. ಮತ್ತು ಸ್ತ್ರೀಗೂ ಕೂಡ ಅಷ್ಟೇ ಪ್ರಸವ ಸಮಯದಲ್ಲಿ ಬಲು ಬಾಧೆ. ಹಾಗಾಗಿ ದೋಷಗಳಿದ್ದರೆ ಹೆಚ್ಚಾಗಿ ಗಂಡಸರಿಗಾಗಲಿ ಹೆಂಗಸರಿಗಾಗಲಿ ಹಾನಿಗೆ ಒಳಪಡ್ತಕ್ಕಂಥ ಜೀವ ಒಂದು ಏನೋ ಒಂದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಈ ಒಂದು ಪ್ರಸೂತಿ ಪ್ರಸವ, ಹಾಗೆಯೇ ಗ್ರಾಚಾರವಶಾತ್ ಕರ್ಮಗಳ ವಶಾತ್ ಆಗ್ತಕ್ಕಂಥ ಆಪರೇಷನ್, ಇದೆರಡು ಸಂದರ್ಭದಲ್ಲಿ ಜೀವ ಸ್ವತಂತ್ರವಾಗಿರೋದಿಲ್ಲ, ನೋವಿಂದ ಕೂಡಿರುತ್ತೆ. ಅಂತಹ ಸಮಯವನ್ನೇ ಆಯ್ಕೆ ಮಾಡ್ಕೋತಾವ, ಅದಕ್ಕೆ ದೋಷ ಅಂತ ಕರೀತಾರೆ. ಆ ಸಂದರ್ಭದಲ್ಲಿ ಬಾಧೆಯನ್ನು ಕೊಡ್ತಾ, ಏಕೆಂದ್ರೆ ಜೀವ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನರಗಳನ್ನು ಎಳಿತಕ್ಕಂಥದ್ದು ಆಪರೇಷನ್ ಆಗುವಾಗ, ಅಥವಾ ಆ ಸಂದರ್ಭದಲ್ಲಿ ಅಶಕ್ತ ಸ್ಥಿತಿ ಇದ್ದಾಗ ಯಾವುದೇ ಆತ್ಮಗಳು ದೇಹವನ್ನು ಪ್ರವೇಶಿಸೋದು, ಸೇರ್ಕೊಳ್ಳೋದು ಸ್ತ್ರೀಯರಿಗೆ ಅಥವಾ ಯಾರೋ ಹೆಂಗಸರು ಗಂಡಸರು ಯಾರೋ ಆಪರೇಷನ್ ಮಾಡ್ಕೋತಾರೋ ಅವರಿಗೆ ಅಶಕ್ತ ಸ್ಥಿತಿ, ಜೀವ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಡಿಫೆನ್ಸ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಅಥವಾ ಅವುಗಳನ್ನು ದೂರೀಕರಿಸ್ತಕ್ಕಂತಹ ಸ್ಥಿತಿನಲ್ಲೂ ಕೂಡ ಇರುವುದಿಲ್ಲ, ಅಶಕ್ತ ಸ್ಥಿತಿನಲ್ಲಿ. ಹೀಗಿದ್ದಾಗ ಯಾವ ದೇಹದಲ್ಲಿ ಯಾವ ಮನುಷ್ಯ ಇಮ್ಯುನಿಟಿ ಪವರ್ ಹೇಗಿರುತ್ತೆ ಹೇಳಲಿಕ್ಕೆ ಬರೋದಿಲ್ಲ. ಯಾವ ದೇಹದ ಅಂಗಾಂಗಗಳಲ್ಲಿ ಕೊರತೆ ಇರುತ್ತೆ ಅಂತ ಅಂಗಾಂಗಗಳನ್ನು ಮ್ಯಾಕ್ಸಿಮಮ್ ಟ್ವಿಸ್ಟ್ ಮಾಡ್ತಾರೆ. ಆ ರೀತಿ ಕೊರತೆ ಬರೋದಕ್ಕೆ ಕಾರಣ ಜಾತಕದಲ್ಲಿ ಅವ್ರು ತಂದಿರ್ತಕ್ಕಂಥ ಫಲಾಫಲಗಳು. ಹಾಗಾಗಿ ಇವರಿಗೆ ಇಷ್ಟು ವಯಸ್ಸಿಗೆ ಕಣ್ಣೋಗುತ್ತೆ ಅಂತ ಇರುತ್ತೆ, ಯಾಕೆಂದ್ರೆ ಅವ್ರು ಹಿಂದಿನ ಜನ್ಮದಲ್ಲಿ ಯಾರ್ಯಾರು ಬತ್ತಿಟ್ಟಿರ್ತಾರೆ ಅಂದ್ರೆ ತೊಂದರೆ ಕೊಟ್ಟಿರ್ತಾರೆ.
ಇನ್ನೊಂದು ಕಿವಿ ಕೇಳಿಸೋದಿಲ್ಲ, ಕಿವುಡಾಗ್ಬಿಡುತ್ತೆ ಅಂತ ಇರುತ್ತೆ. ಅದಕ್ಕೆ ಆ ಹುಟ್ಟಬೇಕಾದ್ರೇನೆ ಒಂಬತ್ತು ತಿಂಗಳಲ್ಲಿ ಒಂಬತ್ತು ಗ್ರಹಗಳು ಈ ಆ ಜೀವದ ಮೇಲೆ ಯಾವ್ಯಾವ ರೀತಿಯಾದಂಥ ಫಲವನ್ನು ಕೊಡಲು ಹಕ್ಕನ್ನ ಹೊಂದಿರ್ತಾರೆ. ಅದು ಶುಭ ಫಲ ಶುಭನೂ ಇರ್ಬೋದು. ಅದರ ಅನುಸಾರವಾಗಿ ಅಂಗಾಂಗಗಳ ರೆಡಿ ಆಗ್ ಅಂಗಾಂಗಗಳ ರಚನೆ ಆಗ್ತಾವೆ ಹೊಟ್ಟೆನಲ್ಲಿ. ಮಕ್ಕಳು ಮಗು ಜನ್ಸ್ ಮಗಳು ಮಗು ಪ್ರಿಪೇರ್ ಆಗ್ಬೇಕಾದ್ರೆ ಅದೇನು ತಾಯಿ ನಿರ್ಮಾಣ ಮಾಡೋದಲ್ಲ, ಅವಳೇನು ನಿಮಿತ್ತ ಒಂದು ಆಹಾರ ತಿಂತಾಳೆ ಒಂದಷ್ಟೇ, ಅವಳು ಇನ್ನೇನು ಅಲ್ಲೇನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಆ ಜೀವ ನಿರ್ಮಾಣ ಆಗೋದು, ಜೀವ ನಿರ್ಮಾಣ ಆಗೋದು, ಅದ್ರ ಕರ್ಮ ನಿರ್ಮಾಣ ಆಗೋದು, ಕರ್ಮ ಫಲ ನಿರ್ಮಾಣ ಆಗೋದು ಎಲ್ಲ ಗ್ರಹಗತಿಗಳೇ. ಅದರಿಂದಾಗಿ ಅವರ ಕೈಯಲ್ಲಿ ಇರ್ತಕ್ಕಂಥ ಬರಹಗಳು, ಕೈಯಲ್ಲಿ ಇರ್ತಕ್ಕಂಥ ಗೆರೆಗಳು, ಹಣೆಯಲ್ಲಿರೋ ಗೆರೆಗಳು ಯಾರ ತಾಯಿ ಏನು ರೆಡಿ ಮಾಡೋದಿಲ್ಲ, ತಂದೆ ರೆಡಿ ಮಾಡೋದಿಲ್ಲ, ಅವ್ರ ಜೀನ್ಸಲ್ಲೂ ಬರೋದಿಲ್ಲ, ಅವರಿಂದನೂ ಬರೋದಿಲ್ಲ. ಆ ಜೀವ ಮಾಡಿರ್ತಕ್ಕಂಥ ಕರ್ಮಫಲ ಅನುಸಾರವಾಗಿ ಇದು ಮಾಡ್ತಕ್ಕಂಥದ್ದು. ಈಗ ನಿಮ್ಮ ಮನೆಯಲ್ಲಿ ಹತ್ತು ಜನ ಒಂಬತ್ತು ಜನ ಇದ್ದೀರಿ, ನಿಮಗೆ ಮನೆ ನಿರ್ಮಾಣ ಮಾಡೋದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಗೊತ್ತಾಗ್ಬಿಟ್ಟಿದೆ. ನಿಮ್ಮ ಮನೆಯೆಲ್ಲ ಸುಮಾರು ಮನೆ ಮಾಡಿಬಿಟ್ಟಿದ್ದೀರಿ ನೀವೆಲ್ಲ ಕಾಂಟ್ರಾಕ್ಟ್ ತಗೊಂಡು ಅಂತ ಅಂತ ಇಟ್ಕೊಳ್ಳಿ, ಸ್ಕೆಚ್ಚು ಇಂಜಿನಿಯರ್ ಅಂದ್ಕೊಳ್ಳಿ. ಈಗ ನಿಮ್ಮ ಮನೆಯಲ್ಲಿ ನೋಡಪ್ಪ, ನನಗಂತೂ ಇದೆಲ್ಲ ನಿರ್ಮಾಣ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ, ಎಲ್ಲ ನಮಗೆ ಕರತಲಾಮಲ ಕರಗತ ಆಗ್ಬಿಟ್ಟಿದೆ. ಅದರಿಂದಾಗಿ ನೋಡು, ನಾನು ಈ ಡ್ರಾಯಿಂಗ್ ರೂಮ್ ಏನಿದೆ ಇದನ್ನ ನಾನು ಸ್ಕೆಚ್ ಮಾಡ್ತೇನೆ. ಇನ್ನೊಬ್ರು ಬರ್ತಾರೆ, ಏ ಹಾಲ್ ಏನಿದೆ ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಸ್ಕೆಚ್ ಮಾಡ್ತೇನೆ. ಇನ್ನೊಬ್ರು ಕಿಚನ್ನು, ಇನ್ನೊಬ್ರು ಡೈನಿಂಗ್ ಹಾಲ್, ಇನ್ನೊಬ್ರು ರೂಮ್ಗಳನ್ನು, ಇನ್ನೊಬ್ರು ಕೂರ್ತಕ್ಕಂಥ ವಿಶ್ರಾಂತಿ ಸ್ಥಳಗಳನ್ನು, ಹೀಗೆ ಮನೆಗೆ ಸಂಬಂಧಪಟ್ಟಂತ ಹತ್ತು ವಿಭಾಗಗಳಲ್ಲಿ ಒಂಬತ್ತು ನಿರ್ಮಾಣ ಮಾಡ್ತಾರೆ, ಇನ್ನೊಂದು ಹತ್ತು ಮನೆನೇ ಅನ್ಕೊಳ್ಳಿ. ಒಬ್ಬೊಬ್ರು ಒಬ್ಬೊಬ್ರು ಡ್ರಾಯಿಂಗ್ ಮಾಡೋಗ್ತಾರೆ. ಆಗ ಮನೆ ನಿರ್ಮಾಣ ಆಗಲ್ವಾ? ಮನೆ ನಿರ್ಮಾಣದ ಸ್ಕೆಚ್ ಆಗಲ್ವಾ? ಆಗುತ್ತೆ. ಹಾಗೆ ಮನುಷ್ಯನ ದೇಹದಲ್ಲಿ ಆ ಜೀವದ ಕರ್ಮಗಳಿಗೆ ಅನುಸಾರವಾಗಿ ಗ್ರಹಗಳು ಅವರವರ ಪಾತ್ರವನ್ನ ನಿರ್ವಹಿಸ್ತಾರೆ. ನಾವೀಗ ಮೈಕ್ರೋಫೋನಲ್ಲಿ ಈಗ ಹೇಳ್ಬಿಟ್ಟು ಸಾಕು, ಅದೇ ಟಕ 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 ಟೈಪ್ ಆಗ್ಬಿಡುತ್ತೆ. ನಾವು ಯಾವ್ದು ಪೆನ್ ತಗೊಳ್ಳೋದಿಲ್ಲ, ಬಾಲ್ ಪೆನ್ ತಗೊಳ್ಳೋದಿಲ್ಲ, ರೆನಾಲ್ಡ್ಸ್ ಪೆನ್ ತಗೊಳ್ಳೋದಿಲ್ಲ, ಆ ಪೆನ್ ತಗೊಳ್ಳೋದಿಲ್ಲ, ಈ ಪೆನ್ ತಗೊಳ್ಳೋದಿಲ್ಲ, ಯಾವ್ದು ಫೋನಲ್ಲಿ ಬರೆಯೋದಿಲ್ಲ, ಬರೀ ಹೇಳ್ತೀವಿ ಅದು ಬರ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ನಮಗ್ ಕೊಟ್ಟಿರ್ತಕ್ಕಂಥ ಈ ಬೆಂಕಿಪಟ್ಟಣಕ್ಕೆ ಶಕ್ತಿ ಇಟ್ಟಿದ್ದಾನೆ ಭಗವಂತ ಅಂದಮೇಲೆ ಅವ್ರು ಸ್ವಯಂ ಭಗವಂತ. ಗ್ರಹಗಳು ಕೇವಲ ದೃಷ್ಟಿ ಮಾತ್ರದಿಂದಲೇ, ಅವರ ದೃಷ್ಟಿ ಮಾತ್ರದಿಂದಲೇ ಅಥವಾ ಈ ದೈವಿಕ ರಚನೆಯ ಮಾತ್ರದಿಂದಲೇ ಗ್ರಹಗಳೇನು ಅಲ್ಲೇ ಬಂದು ಕೂತ್ಕೊಂಡು ಇದು ಮಾಡ್ಬೇಕಂತ ಪ್ರಭಾವ ಇದ್ದೇ ಇರುತ್ತೆ. ಪಂಚತತ್ವಗಳಂದ್ಮೇಲೆ ಎಲ್ಲ ಪಂಚಭೂತಗಳು, ಭೂತತ್ವ ಅಂದ್ರೂ ಕೂಡ ಭೂಮಿ ಜಗನ್ಮಾತೆ ಭೂದೇವಿ, ಜಲತತ್ವ ಅಂದ್ರೆ ವರುಣದೇವ, ಜಲತತ್ವ ಗಂಗಾಮಯ್ಯ, ವಾಯುದೇವ ಅಂದ್ರೆ ವಾಯುದೇವನೇ. ಹಾಗೆ ಎಲ್ಲರೂ ಕೂಡ ದೈವಶಕ್ತಿ, ಅಗ್ನಿದೇವ, ಆಕಾಶತತ್ವ, ಆಕಾಶದೇವ, ಆಕಾಶ, ಈಗ ಇವು ಎಲ್ಲ ದೈವಗಳೇ ರಚನೆ ಆಗ್ತಾ ಇರ್ತಾರೆ. ಅವ್ರಿಗೇನು ಇನ್ ಒಂಬತ್ತು ಗ್ರಹಗಳಿರೋದಕ್ಕೆ ಅದ್ರೊಳಗಡೆ ಇದ್ದು ಕಾರ್ಯ ಮಾಡೋದಕ್ಕೆ ಏನ್ ಸಮಸ್ಯೆ? ಅವರೇ ಐದು ಜನ ದೇವರು, ಇನ್ನೂ ಒಂಬತ್ತು ಜನ ದೇವರು.
ಹಾಗಾಗಿ ಪೂರ್ಣವೆಲ್ಲವೂ ಕೂಡ ದೈವಿಕತ್ವವೇ. ಹಾಗಾಗಿ ಜೀವ ಒಂಬತ್ತು ತಿಂಗಳು ಏನೇನು ಬೇಕು ಅದನ್ನೆಲ್ಲ ನೀಟಾಗಿ ಬರ್ಸ್ಕೊಂಡು ಬಂದಿರ್ತೈತಿ ರೆಡಿ ಆಗ್ಬೇಕಾದ್ರೆ. ಅದನ್ನ ಯೋಗ ತಂದಿದ್ರೆ ಆ ಜೀವ ಹುಟ್ಟತಕ್ಕಂಥ ಸಂದರ್ಭದಲ್ಲಿ, ಹುಟ್ಟಿದ ನಂತರದಲ್ಲಿ ಇದು ಕಿವುಡಾಗ್ಬೇಕು, ಇದು ಕಣ್ಣು ಕಾಣಿಸೋದಿಲ್ಲ, ಇದಕ್ಕೆ ಮಾತು ನಿಂತೋಗುತ್ತೆ, ಇದಕ್ಕೆ ಕೈಕಾಲು ನಡೆಯೋಕ್ಕಾಗೋದಿಲ್ಲ, ಆ ದೇಹದಲ್ಲಿ ಇಂಥ ರೋಗ ಬರ್ತವೆ, ಹೃದಯ ಹಾಳಾಗುತ್ತೆ, ಕಿಡ್ನಿ ಹಾಳಾಗುತ್ತೆ, ಅದು ಹಾಳಾಗ ಏನೇನು ಡಾಕ್ಟರ್ ಹತ್ರ ನೀವು ಲಿಸ್ಟ್ ತಗೊಂಡು ಸಿಗ್ತೈತಿ ಏನೇನು ದೇಹದಲ್ಲಿ ಬಾಧೆಗಳಾಗ್ತಾವೆ. ಅದನ್ನೆಲ್ಲ ಅವರವರು ಅವ್ರ ಕರ್ಮಾನುಸಾರವಾಗಿ ತಂದಿರ್ತಾರೆ. ಅದರಿಂದಾಗಿ ಕರ್ಮವೇ ವೆರಿ ಇಂಪಾರ್ಟೆಂಟ್. ಕರ್ಮದಿಂದ ಭಾಗ್ಯ ರಚನೆ ಆಗುತ್ತೆ. ಭಾಗ್ಯಕ್ಕೋಸ್ಕರ ಉತ್ತಮ ಕರ್ಮಗಳನ್ನು ಮಾಡಲೇಬೇಕು ಶುಭ ಭಾಗ್ಯಕ್ಕೆ. ಇಂಥ ಸಂದರ್ಭದಲ್ಲಿ ಆ ಜೀವ ಹುಟ್ಟು ಅಂದ್ರೆ ಇಂಥ ತಾಯಿಗೆ ಹಿಂಗಾಗ್ಬೇಕು, ತಂದೆಗೆ ಹಿಂಗಾಗ್ಬೇಕು, ತಂದೆ ತಾಯಿ ಸತ್ತೋಗ್ಬೇಕು, ಮಾವ ಸತ್ತೋಗ್ಬೇಕು, ಕರ್ಮ ಲೆಕ್ಕ ಅದೆಲ್ಲ. ಲೆಕ್ಕ ಇಲ್ದಲೆ ಏನು ಆ ರೀತಿ ಆಗೋದಿಲ್ಲ. ಈಗ ಅವ್ರ ಪ್ರಾಪರ್ಟಿ ನಷ್ಟ ಆಗ್ಬೇಕು, ಅವ್ರ ಮನೆ ಹೆಸರು ಕೀರ್ತಿ ಹಾಳಾಗ್ಬೇಕು, ಇಲ್ಲ ಅವ್ರು ಹುಟ್ಟಿದ ನಂತರನೇ ಅವ್ರ ಆಸ್ತಿ ಪಾಸ್ತಿ ತಗೋತಾರೆ, ಹಣ ತಗೋತಾರೆ, ಮನೆ ತಗೋತಾರೆ, ಸೌಭಾಗ್ಯದಿಂದ ತಂದಿದ್ದೆ, ಶುಭದಿಂದ ಬಂದಿದ್ದೆ, ಇದೆಲ್ಲ ಇರುತ್ತೆ. ಹಾಗಾಗಿ ಯಾರು ಜೀವಗಳು ಹುಟ್ಟಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಏನ್ ನೋಡಿದ್ರು ಜಾತಕ ನೋಡಿಸ್ತಾರೆ. ಹೇಗಿತ್ತು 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 ನೋಡ್ಬಿಡೋಣ ಮೊದಲು, ಎಲ್ಲಾರು ಏನಾರು ಬಂದ್ಬಿಟ್ಟಿದ್ರೆ, ದೋಷ ಏನಾರು ಬಂದ್ಬಿಟ್ಟಿದ್ರೆ, ಯಾರಿಗಾರು ಸಾವು ನೋವು ತಂದ್ಬಿಟ್ಟಿದ್ರೆ ಕಷ್ಟ, ಒಂದ್ಸರಿ ನೋಡ್ಸ್ಕೊಬ್ರಿ ಅಂತಾರೆ. ಹೆಣ್ಮಕ್ಳಾದ್ರಷ್ಟೇ ಗಂಡ್ಮಕ್ಳಾದ್ರೆ, ಹೆಂಗಸ್ರಾದ್ರೆ ಗಂಡಸ್ರಾದ್ರೆ ನೋಡ್ಕೊ. ಇದೇ ಕಾರಣ. ಯಾರಿಗೆ ದೇಹದಲ್ಲಿ ವೈಫಲ್ಯಗಳಾಗ್ತವೆ, ಸ್ತ್ರೀಯರಿಗೆ ವೈಫಲ್ಯ ಆಗ್ತವೆ, ಅಥವಾ ಗಂಡ್ಮಕ್ಳೇನು ಅದಕ್ಕೆ ಸಂಬಂಧಪಟ್ಟಿರಲ್ಲ, ಅವರೇನು ಮಗು ಜನ್ಮ ಕೊಟ್ಟಿರೋದಿಲ್ಲ, ಆದ್ರೆ ಅವ್ರಿಗೂ ಕೂಡ ಕಣ್ಗಳು ಹೋಗೋದಾಗದಿರ್ಬೋದು, ಕಿವಿಗಳು ಕೇಳದೆ ಇರೋದಾಗ್ಬೋದು, ಶರೀರದಲ್ಲಿ ಅನಾರೋಗ್ಯ ಬರ್ಬೋದು, ಜಾಬ್ಗಳು ಹೋಗ್ಬೋದು, ಆ ವ್ಯಾಪಾರ ಉದ್ಯಮ ಇದ್ರೆ ಅದು ಮುಳುಗ್ಬೋದು, ಅಥವಾ ಅವ್ರ ಅದೃಷ್ಟ ತಂದ್ರೆ ಚೆನ್ನಾಗ್ಬೋದು, ಜಾಬ್ ಸಿಗ್ಬೋದು, ಅಪ್ಪನ ಆರೋಗ್ಯ ಹಾಳಾಗಿದ್ದು ಚೆನ್ನಾಗಾಗ್ಬೋದು, ಯೋಗದ ಮೇಲೆ ಇವೆಲ್ಲ ಫಲಾಫಲದ ಮೇಲೆ ನಿರ್ಧರಿಸಿರ್ತಾರೆ. ಇದ್ರ ಜೊತೆಗೆ ಅವರ ಒಂದು ಕರ್ಮ, ಹಿಂದಿನ ಜನ್ಮದಲ್ಲಿ ಏನೇನ್ ಮಾಡಿದ್ರು ತಂದೆ ತಾಯಿಗಳು, ಕುಟುಂಬದವರು, ಆ ಮಗು ಎಲ್ಲ ಕನೆಕ್ಟಿವಿಟಿ ಇರ್ತಾರೆ. ಕರ್ಮ ಲೆಕ್ಕಾಚಾರ ಇದ್ರೇನೆ ಹುಟ್ಟು ಹುಟ್ಲಿಕ್ಕಾಗೋದು. ಹಾಗಾಗಿ ದೇಹದಲ್ಲಿ ಆ ರೀತಿಯಾಗಿದ್ರೆ ಯಾರಿಗೆ ಆ ಥರ ಆಗಿದೆ ದೇಹದಲ್ಲಿ, ಸ್ತ್ರೀಯರಿಗಾಗಿದೆಯೋ ಮನೆ ಕುಟುಂಬದವ್ರಿಗಾಗಿದೆ ಬೇರೆಯವ್ರಿಗೆ, ಅವರು ವಿಶೇಷವಾಗಿ ಅವ್ರ ಜಾತಕ ನೋಡ್ಕೋಬೇಕಾಗುತ್ತೆ. ದೋಷಗಳಿದ್ರೆ ಜೀವ ಚೆನ್ನಾಗಿದ್ದಾಗ ತೊಂದರೆ ಕೊಡೋಕೆ ಅವ್ರು ಧೈರ್ಯ ಧೈರ್ಯ ಮಾಡೋದಿಲ್ಲ. ಜೀವ ಬಾಧೆಗೊಳಗಾದಾಗಲೇ ಆಗ ಕೈ ಕಾಲುಗಳ ಟ್ವಿಸ್ಟ್ ಆಗೋದು, ಬುದ್ಧಿ ಹಾಳು ಮಾಡೋದು. ಏಕೆಂದ್ರೆ ಜೀವ ನೊಂದಿರುತ್ತೆ, ಅದು ತುಂಬ ಕಷ್ಟ ಅನುಭವಿಸಿರುತ್ತೆ. ಆಪರೇಷನ್ ಮಾಡಿದಾಗ್ಲೂ ಗಂಡ್ಮಕ್ಳು ಹೆಣ್ಮಕ್ಳು ಯಾರೇ ಆಗಲಿ, ಯಾವುದೇ ವಯಸ್ಸಿನವರಾಗಲಿ ತುಂಬ ಕಷ್ಟ ಅನುಭವಿಸ್ತಾರೆ. ಥರ ಸುಸ್ತು ಇದೇ ಇದೆಲ್ಲ ಇರುತ್ತೆ, ಜೀವ ಅಷ್ಟೊಂದು ಪ್ರಬಲವಾಗಿರುತ್ತೆ. ಹಾಗೆ ಒಂದು ಪ್ರಸವ ಆದರೆ, ಒಂದು ಡಿಲಿವರಿ ಹೆರಿಗೆ ಆದರೆ ಆಗ ಸ್ತ್ರೀಗೂ ಕೂಡ ಅಷ್ಟೇ ಕಷ್ಟ ಇರುತ್ತೆ. ಅಂತ ಕಷ್ಟದ ಸಂದರ್ಭದಲ್ಲಿ ದೋಷಗಳು ಕಾರ್ಯ ಮಾಡ್ತಾರೆ. ಯಾಕೆಂದ್ರೆ ಮಿಕ್ಕಂದ್ ಬಾಧೆ ಕೊಡೋಕ್ಕಾಗೋದಿಲ್ಲ, ಅದನ್ನೇ ಆಯ್ಕೆ ಮಾಡ್ಕೊಂಡಿರ್ತಾರೆ.
ಹೀಗೆ ಅವರು ಜಾತಕ ಪರಿಶೀಲನೆ ಮಾಡ್ಕೋಬೇಕು. ಅಲ್ಲಿ ದೋಷಗಳಿದ್ರೆ ದೋಷಗಳಿದ್ರೆ ಜಗತ್ತಲ್ಲಿ ತೊಂದರೆ ಕೊಡೋರು ಯಾರು ಇಲ್ಲ, ಆತ್ಮಗಳೇ ತೊಂದರೆ ಕೊಡೋದು. ಲೆಕ್ಕಾಚಾರ ತಂದಿದ್ರೆ ಇನ್ನು ಹಿಂದಿನ ಜನ್ಮದಲ್ಲಿ ನೀವೇನಾದ್ರೂ ಅವ್ರಿಗೆ ಮಾಡಿದ್ರೆ ಅವರು ನಿಮಗೋಸ್ಕರ ಏನಾದ್ರು ತಂದಿರ್ತಾರೆ ಇಲ್ಲಿ ತೊಂದರೆ ಕೊಡೋಕ್ಕೆ. ಆ ದೋಷಗಳಿದ್ರೆ ಅದು ಮುಂಚಿತವಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದನ್ನೆಲ್ಲ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ಪರಿಹಾರ ಮಾಡ್ಕೋಬೇಕು. ಇಲ್ಲಿದ್ರೆ ದೋಷಗಳ ಕಾರಣದಿಂದ ನಿಮಗೆ ಆತ್ಮಗಳ ಹಾವಳಿ ಇರುತ್ತೆ. ಅದು ತಂತ್ರಮಂತ್ರನಾರು ಮಾಡಿಸಿ ಬಂದು ಸೇರ್ಕೊಂಡಿರ್ಲಿ ಅಥವಾ ಹಂಗೇನೆ ಬಂದು ಸೇರ್ಕೊಂಡಿರ್ಲಿ, ಲೆಕ್ಕಾಚಾರ ಇದ್ರೆ ತಂತ್ರಮಂತ್ರನೇ ಬೇಕಾಗೋದಿಲ್ಲ. ಒಂದ್ ವೇಳೆ ಪೂರ್ವ ಜನ್ಮದಲ್ಲಿ ತಂತ್ರಮಂತ್ರ ಮಾಡಿಸಿದ್ರೆ ಈ ಜನ್ಮದಲ್ಲಿ ತಂತ್ರಮಂತ್ರ ಆಗ್ತಾ. ಆ ಕಾರಣದಿಂದ ಆತ್ಮದ ಹಾವಳಿ ಇದ್ರೆ ಆಗ ಅವು ನೀವು ವೀಕ್ ಆಗಿರೋದು ಸಮಯ ನೋಡ್ತಾ ನಿಮಗೆ ತೊಂದರೆ ಮಾಡ್ತಾ. ಆ ಸಂದರ್ಭದಲ್ಲಿ ಶಾರೀರಿಕ ನ್ಯೂನ್ಯತೆ, ಮಾನಸಿಕ ನ್ಯೂನ್ಯತೆ ಅಥವಾ ಜೀವನದ ಇತ್ಯಾದಿ ನ್ಯೂನ್ಯತೆಗಳು ಕೂಡ ಉಂಟಾಗ್ತಾ. ಆ ಮಗುವಿನ ಜಾತಕ ಪರಿಶೀಲನೆಯನ್ನು ಕೂಡ ಮಾಡ್ಬೇಕು. ಯಾರು ನೋವಿಗೊಳಗಾಗ್ತಾ ಇರ್ತಾರೆ ಅದು ಹುಟ್ಟಿದ ನಂತರ ಅಥವಾ ಅದು ಇನ್ನೇನು ಹುಟ್ಟುತ್ತೆ ಮಕ್ಕಳು ಮಗು ಆಗುತ್ತೆ ಅನ್ನೋದ್ ನಂತರದಲ್ಲೇ ಶುರುವಾಗ್ಬಿಟ್ಟಿರ್ತಾ. ಎಂಟ್ರೆನ್ಸ್ ಎಂಟ್ರೆನ್ಸ್ ತಿಳಿಸ್ಬಿಡುತ್ತೆ ಯಾರ್ಯಾರು ಹೇಗೆ ಹೇಗೆ ಅಂತ. ಅದರ ಆಧಾರದ ಮೇಲೆ ನೀವು ಮನೆ ಮನೆ ಪರಿಸ್ಥಿತಿ ಇದನ್ನೆಲ್ಲ ಚೆಕ್ ಮಾಡ್ಕೋಬೇಕು. ಅಂತ ದೋಷ ಇತ್ಯಾದಿಗಳಿದ್ರೆ ಅದನ್ನು ಪರಿಹಾರನೂ ಕೂಡ ನೀವು ಮಾಡ್ಕೋಬೇಕು. ಪರಿಹಾರ ಮಾಡ್ಕೊಂಡ್ರೆ ಹಾಗೆಲ್ಲ ಚೆನ್ನಾಗಿರುತ್ತೆ. ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ಇವೆಲ್ಲ ಬಾಧೆಗಳಿಗೆ ಒಳಗಾಗ್ತಾವೆ. ಏನ್ ಕರ್ಮಫಲಗಳಂತಂದಿದ್ರೆ ಅದೆಲ್ಲ ನಿರ್ಮಾಣ ಆಗಿ ನಡೆಯುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.